ರೈತ ಬಾಂಧವರಿಗೆ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಎಲ್ಲಿ ಬಂದಿನಪ್ಪ ಅಂತಂದ್ರೆ ಕೊಣ್ಣೂರಿಗೆ ಬಂದಿನಿ ನೋಡ್ರಿ. ಇಲ್ಲಿ ಭಾಳಷ್ಟು ನಮ್ಮ ರೈತರಿಗೆ ಅನುಕೂಲ ಆಗುವಂಥ ಸೆಕೆಂಡ್ ಗಾಡಿ ಇದು ಸಸ್ತದಾಗ, ಹಂಗಾಗಿ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಕೊಣ್ಣೂರಿಗೆ ಬಂದೀನಿ. ಎಲ್ಲಿಯಪ್ಪ ಅಂತಂದ್ರೆ ಇದು ಮೇನ್ ಹೈವೇ, ಇದು ಬಿಜಾಪುರಿಂದ ಹುಬ್ಳಿಗೆ ಹೋಗುವ ಹೈವೇದಾಗ ಎಡಕ್ಕೈತಿ. ಬರ್ರಿ, ಈ ಗಾಡಿ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಇಲ್ಲೇ ಈ ಸೆಕೆಂಡ್ ಶೋರೂಮ್ ಓನರ್ ಅದಾರ, ಅವ್ರು ಮಾತಾಡ್ಸೋನು. ಇದ್ರ ಬಗ್ಗೆ ಗಾಡಿ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತಾರ. ಮಲ್ಲಾಕ್ರ, ಇದು ಗಾಡಿ ರೇಟ್?
ಈ ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಸರ್.
ಈ ಗಾಡಿ ಡಾಕ್ಯುಮೆಂಟ್ಸ್ ಇಲ್ರಿ?
ಡಾಕ್ಯುಮೆಂಟ್ಸ್ ಎಲ್ಲ ಸಸ್ತಾದಾಗ ಕೊಡ್ತೇನೆ ರೀ, ಚೀಪ್ ಅಂಡ್ ರೇಟ್ಗೆ.
ಹಾಂ ರೀ.
75,000 ರೂಪಾಯಿ ಹೇಳತ್ತೀನಿ ಸರ್.
75,000 ರೀ.
ಹಾಂ, 75,000 ರೂಪಾಯಿ ಕೊಡ್ತೇವೆ ಸರ್.
ಡಾಕ್ಯುಮೆಂಟ್ಸ್ ಇಲ್ಲ, 75,000 ಕೊಡ್ತೀರಿ. ಇದು ಮಾಡಲ್ ಏನಾರ ಕೊಡತ್ತೇನು ರೀ?
ಮಾಡಲ್ ಇದು 2010 ಇರ್ಬೇಕು ರೀ.
2010ರ ಮಾಡಲ್ ರೀ.
10 ಮಾಡಲ್, ಸ್ಟ್ಯಾಂಡರ್ಡ್ ಗಾಡಿ.
ಸ್ಟ್ಯಾಂಡರ್ಡ್ ಗಾಡಿ ನೋಡ್ರಿ, 2010ರ ಮಾಡಲು.
ಹ್ಞೂ,
ಡಾಕ್ಯುಮೆಂಟ್ಸ್ ಇಲ್ಲ, ಬರೀ 70,000 ರೂಪಾಯಿ ಕೊಡೋ ಅಂತಾರ. ಅಗದಿ ಸಸ್ತದಾಗ ಐತೆ ನೋಡ್ರಿ. ಮಲ್ಲಕ್ರ, ನೆಕ್ಸ್ಟ್ ಗಾಡಿ?
ಇದು 2017 ರೀ, ಐಚರ್.
2017 ಮಾಡಲ್ ರೀ.
17 ರೀ.
ಹಾಂ ರೀ.
3,20,000 ಹೇಳಿ.
3,20,000 ರೀ. ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರ?
ಹಾಂ, ಕೊಡ್ತೇವೆ ಸರ್, ಕೊಡ್ತೇವೆ.
ಸ್ವಲ್ಪ ಮುಂದೆ ಬಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ.
ಆಯ್ತು, ವ್ಯಾಪಾರ ಕುಂತ್ರೆ ಹೆಚ್ಚು ಕಡಿಮೆ ಆಗ್ತದೆ ಸರ್.
ವ್ಯಾಪಾರಕ್ಕೆ ಒಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ.
ಹಾಂ,
ಐಸರ್ 480 ನೋಡ್ರಿ.
ಫುಲ್
ಗಾಡಿ ನೋಡಾಕ ಮಸ್ತ್ ಐತಿ. ಟೈರ್ ಇನ್ನೂ 90% ಅದ ನೋಡ್ರಿ.
ಫುಲ್ ಬಿಟ್ಟು.
ಬಟಂಗಾಲಿ ಮತ್ತು ಮುಂದಿನ ಟೈರ್ ಇನ್ನೂ 90% ಅದಾವು. ನೆಕ್ಸ್ಟ್ ಸ್ವರಾಜ್ 744 ಐತಿ ನೋಡ್ರಿ.
2010 ರೀ, ಪವರ್ ಸ್ಟೇರಿಂಗ್.
2010, ಪವರ್ ಸ್ಟೇರಿಂಗ್ ರೀ. ಮಲಗ ರೇಟ್ ರೀ?
ಫಸ್ಟ್ ಓನರ್ ರೀ.
ಫಸ್ಟ್ ಓನರ್ ರೀ.
ಹಾಂ, 2.5 ಲಕ್ಷ ಹೇಳ್ತಾರೆ.
2,50,000 ರೀ.
ಹಾಂ
ನಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಒಂದು ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡಿಕೊಡ್ರಿ.
ಹಾಂ, ಆಯ್ತು.
ನೋಡ್ರಿ, 744, 2,50,000. ಗುಡ್ ಕಂಡೀಷನ್ ಅದಾವ ಎಲ್ಲ ಗಾಡಿ.
Next 744 triple star.
ಇದು 744 ಐತಿ ನೋಡ್ರಿ ಇನ್ನೊಂದು ತ್ರಿಬಲ್ ಸ್ಟಾರ್. ಮಲಕ್ರ, ಮಾಡಲ್ ರೀ ಇದು?
ಇದು 17.
ಇದು 17 ಮಾಡಲ್ ರೀ.
ಏ, 18, 18 ಸರ್.
18 ಮಾಡಲ್ ರೀ.
18 ಮಾಡಲ್.
ರೇಟ್ ರೀ?
4.20 ಹೇಳ್ತಾರೆ ಸರ್.
4.20 ರೀ.
ಹಾಂ,
ಪವರ್ ಸ್ಟೇರಿಂಗ್ ಗಾಡಿ ನೋಡ್ರಿ, 4.20.
First owner.
Rate ಏನ್ರಿ ಹೆಚ್ಚು ಕಡಿಮೆ ಆಗತ್ತೇನ್ರಿ?
ಆಗ್ತದೆ ಸರ್,
ಮುಂದೆ ಬಂದ್ರೆ ಒಂದು ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ.
ಆಗ್ತದೆ.
ಗಾಡಿ ನೋಡ್ರಿ ಹೆಂಗೈತಿ. ಇನ್ನೂ ಬಟನ್ ಗಿಟನ್ ಎಲ್ಲ ಮಸ್ತ್ ಅದಾವು.
ಫಸ್ಟ್ ಪಾರ್ಟಿ ರೀ.
ಫಸ್ಟ್ ಪಾರ್ಟಿ ಗಾಡಿ ಐತಿ. ಏನು ನೀವು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ ಗಾಡಿಗೆ. ಎಲ್ಲ ಗುಡ್ ಕಂಡೀಷನ್ ಗಾಡಿನ ಅದಾವ ಅಷ್ಟು ಇಲ್ಲಿ.
20 ಮಾಡಲ್.
ನೆಕ್ಸ್ಟ್ 735 FE ಐತಿ ನೋಡ್ರಿ ಸ್ವರಾಜ್. 2009ರ ಮಾಡಲ್ ರೀ ಇದು.
2009ನೇ ಮಾಡಲು, ಮೂರನೇ ಪಾರ್ಟಿ ರೀ.
2009 ಮಾಡಲು, ಥರ್ಡ್ ಪಾರ್ಟಿ ಐತಿ ನೋಡ್ರಿ ಇದು. ರೇಟ್ ರೀ?
ಇದಕ್ಕೆ 2.10 ಹೇಳ್ತಾರೆ.
2.10, 2,10,000. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಮುಂದೆ ಬರ್ರಿ, ಯಾರು ಫೋನ್ಯಾಗ ಗುದ್ದಾಡಕ್ಕೆ ಹೋಗ್ಬೇಡ್ರಿ ರೇಟಿಗೆ. ಮುಂದೆ ಬಂದ್ರೆ ಅಂದ್ರೆ, ಗಾಡಿ ನೋಡಿದ್ರೆ ಅಂದ್ರೆ ಅವ್ರು ಹೆಚ್ಚು ಕಡಿಮೆ ಮಾಡಿ, ಆನ್ ಟೇಬಲ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಟ್ಟ ಕೊಡ್ತಾರೆ. ಗಾಡಿ ಅಷ್ಟು ಗುಡ್ ಕಂಡೀಷನ್ ಅದಾವು ನೋಡ್ರಿ. ನಿಮಗೆ ನೋಡಿದ್ರೆ ಗೊತ್ತಾಗತ್ತ. ಟೈರ್ ಬಟನ್ ಎಲ್ಲ ಚೆನ್ನಾಗಿದಾವು.
ಎಲ್ಲ ಉಡ್ಡ ಗಿಡ್ಡ ಎಲ್ಲ ಐತೆ ನೋಡ್ರಿ ಇದು. 735 third party, 2.10. Next Mahindra 275 ಐತೆ ನೋಡ್ರಿ.
Mahindra 275 DI.
ಇದರ ಮಾಡಲ್ ರೀ?
2010 ಇದು.
2010ರ ಮಾಡಲ್ ರೀ.
1,10,000 ರೇಟ್.
2010ರ ಮಾಡಲು, 1,10,000 ನೋಡ್ರಿ ಇದು.
ಹೆಚ್ಚು ಕಡಿಮೆ ಆಗ್ತದೆ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ.
ಹಾಂ, 2009 ಮಾಡಲ್.
ಇನ್ನೂ 735 ಐತೆ ನೋಡ್ರಿ. ಎರಡು ಸಾವಿರದ ಇದು 2009ರ ಮಾಡಲು.
9 ಇದು.
ಓನರ್ ರೀ?
ಸೆಕೆಂಡ್.
ಸೆಕೆಂಡ್ ಓನರ್. ಇದು ತೊಗೊಳೋರು ತರ್ಡ್ ಓನರ್.
ಥರ್ಡ್.
ರೇಟ್ ರೀ?
ಇದು 2.10 ಸರ್.
ಇದು 2.10 ರೀ.
ಹಾಂ.
ನೋಡ್ರಿ, 2.10ರಾಗ ಎಲ್ಲ ಟೈರ್ ಎಲ್ಲ ಮಸ್ತ್ ಅದಾವು. ಎಲ್ಲ ಟೇಪ್ ಸಿಸ್ಟಮ್ ಗಿಸ್ಟಮ್ ಎಲ್ಲ ರೆಡಿ ಐತಿ, ಉಡ್ಡ ಐತಿ. ನೆಕ್ಸ್ಟ್ ನ್ಯೂ ಹಾಲೆಂಡ್.
ಇದು ನ್ಯೂ ಹಾಲೆಂಡ್ ಕೊಡೋಣ.
ಇದು ಮಾರಾಟ, ಇದು ಸೇಲ್ ಆಗೈತೇನ್ರಿ ಇದು?
ಸೇಲ್ ಆಗಿಲ್ಲ ರೀ, ಸೇಲ್ ಆಗೈತಿ.
ಹಾಂ, ಸೇಲ್, ಇದು ಸೇಲ್ ಆಗೈತ್ರಿ ಇದು. ನೆಕ್ಸ್ಟ್ ಇನ್ನೊಂದು ಸ್ವರಾಜ್ 735 ಐತೆ ನೋಡ್ರಿ.
13, 2013.
2013.
ಇದು ಸೆಕೆಂಡ್ ಓನರ್.
2013, ಸೆಕೆಂಡ್ ಓನರ್ ರೀ. ರೇಟ್ ರೀ?
ರೇಟ್ 2.70.
2.70 ರೀ. 2.70, 2013 ಮಾಡಲು, ಸೆಕೆಂಡ್ ಓನರ್ ನೋಡ್ರಿ.
ಹೆಚ್ಚು ಕಡಿಮೆ ಕೊಡೋಣ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ. 26 ಗದಗ ಪಾಸಿಂಗ್ ಐತೆ ನೋಡ್ರಿ. ನೆಕ್ಸ್ಟ್ ಐಸರ್ 380.
15, 15 ಮಾಡಲ್.
380, 15 ಮಾಡಲ್ ರೀ.
2015.
2015ರ ಮಾಡಲು.
2.80.
2.80. ಬಟನ್ ಗಿಟನ್ ಎಲ್ಲ ಗುಡ್ ಕಂಡೀಷನ್ ಅದಾವ ನೋಡ್ರಿ. 2015ರ ಮಾಡಲು. ಬರ್ರಿ, ಇಲ್ಲಿ ಗಾಡಿ ವಿಸಿಟ್ ಮಾಡ್ರಿ, ಗೊತ್ತಾಗತ್ತೆ ನಿಮ್ಗೆ ಗಾಡಿ ಮುಂದೆ ನೋಡಿದ್ರಿ ಅಂದ್ರೆ. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲ ನಾನು ಟೈಟಲ್ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ ನೋಡ್ರಿ ಅಷ್ಟು. ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡೋ ಅಂತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ನೋಡ್ರಿ, ಸ್ಟಾಕ್ ಎಲ್ಲ ರಗಡ್ ಐತಿ. ಇಲ್ಲಿ ಬಂದು ವಿಸಿಟ್ ಮಾಡಿ ನಿಮ್ಗೆ ಬೇಕಾದ ಗಾಡಿ ಪರ್ಚೇಸ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಲೋಕ್.